ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸೋಮವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಆದರೆ ಇವತ್ತಿನ ದಿನ ಭಾಳ ವಿಶೇಷವಾಗಿ ಬೌದ್ಧ ಪೂರ್ಣಿಮಾ, ಪೂರ್ಣಿಮೆ ದಿನ ನೋಡಿ. ಇವತ್ತು ಜ್ಞಾನೋದಯವಾಗಿದ್ದು, ಬುಧನ ಒಂದು ತತ್ವಗಳು ಆಧಾರವಾಗಿದ್ದು, ಬುಧನ ಬುಧ ಈ ದಿನ ಜಯಂತಿಯನ್ನು ಮಾಡ್ತಕ್ಕಂಥದ್ದು, ಮೂರು ಮೂರು ತತ್ವಗಳು ಕೂಡ ಈ ದಿನ ಒಂದೇ ದಿನದಲ್ಲಿ ಇರ್ತಕ್ಕಂಥದ್ದು. ಸ್ನೇಹಿತರೆ, ನಾನು ಮೊದಲನೇದಾಗಿ ತಿಳಿಸ್ತಕ್ಕಂಥದ್ದು, ಬುಧ ಭಾಳಷ್ಟು ವಿಶೇಷವಾಗಿ ಆ ತತ್ವಗಳ ಆಧಾರದ ಮೇಲೆ ನೋಡೋದಾದರೆ ಎಲ್ಲರಿಗೂ ಕೂಡ ಒಂದು ಧಾರ್ಮಿಕ ದಯೆ ಆ ಕ್ಷೇತ್ರದಲ್ಲಿ ಹೆಚ್ಚಿನ ಒಂದು ಮಹತ್ವವನ್ನು ಕೊಟ್ಟಿರ್ತಕ್ಕಂಥದ್ದು, ಹಿಂಸೆಯನ್ನು ದೂರ ಮಾಡ್ತಕ್ಕಂಥದ್ದು ಬುಧನ ತತ್ವ. ಅಂದರೆ ಮಹಾವಿನ್ ಬುದ್ಧ ಈ ಒಂದು ತತ್ವವನ್ನು ಜಗತ್ತಿಗೆ ಹರಡದ. ಇವತ್ತು ನಾವು ವಿರುದ್ಧವಾಗಿದ್ದೇವೆ ಬುಧನ ತತ್ವಕ್ಕೆ. ನಿಜವಾಗ್ಲೂ ಯಾಕೆ ನಮ್ಮಲ್ಲಿರ್ತಕ್ಕಂಥ ಈ ಒಂದು ಕ್ರೌರ್ಯತೆ ಹೋಗ್ತಾ ಇಲ್ಲ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ನಾವೇ ಒಂದು ಈ ಹೇಗೆ ಆಗಿದ್ದೀವಿ ಅಂದರೆ, ಒಬ್ಬನ ಕಂಡ್ರೆ ಒಬ್ಬನಿಗೆ ಆಗಲ್ಲ, ಒಬ್ಬನ ಕಂಡ್ರೆ ಒಬ್ಬನಿಗೆ ಆಗಲ್ಲ. ಈ ಒಂದು ಜಗತ್ತಲ್ಲಿ ಯಾಕೆ ನಾವು ಭಾರತೀಯರಾಗಿರೋದ್ರಿಂದ ಎಲ್ಲರೂ ಸುಖವಾಗಿರಬೇಕು ಅಂತ ನಾವು ಯಾಕೆ ಅನುಸರಣೆಯನ್ನು ಮಾಡ್ತಿಲ್ಲ? ಎಷ್ಟೊಂದು ತಾರತಮ್ಯಗಳನ್ನು ಮಾಡ್ಕೊಳ್ತಾ ಇದ್ದೇವೆ. ದಯೆ ದಯೆ ನೋಡಿ, ಆ ದಯೆ ಅಂತಕ್ಕಂಥದ್ದು ಯಾಕೆ ಇಲ್ಲ? ಕರುಣೆ ಅಂತಕ್ಕಂಥದ್ದು ಯಾಕೆ ಇಲ್ಲ ಜನಗಳಲ್ಲಿ? ನೋಡಿ, ಮಾಧ್ಯಮಗಳಲ್ಲಿ ನೋಡಿದಾಗ ಹೇಯ ಕೃತ್ಯಗಳು, ಹಾಡು ಹಗಲಲ್ಲೇ ಕೊಚ್ಚಾಗ್ತಕ್ಕಂಥದ್ದು, ಇದೆಲ್ಲ ಒಂದು ರೀತಿಯಾಗಿ ಬಹಳ ಹಿಂಸಾದಾಯಕವಾಗಿರ್ತಕ್ಕಂಥ ಒಂದು ಪ್ರಕ್ರಿಯೆ. ಯಾಕಿಂತ ಒಂದು ಮನೋಭಾವವನ್ನು ನಾವು ತಗೊಳ್ತಾ ಇದ್ದೇವೆ ಅನ್ನೋದು ಯೋಚನೆ ಮಾಡಬೇಕಾಗ್ತದೆ. ಸುಮ್ಮನೆ ದ್ವೇಷದಿಂದ ಏನು ಸಾಧನೆ ಮಾಡ್ತಿದ್ದೇವೆ ನಾವೆಲ್ಲ ಯೋಚನೆ ಗೊತ್ತಿಲ್ಲ. ಸತ್ಯವಾಗ್ಲೂ ನೋಡಿ, ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಕೂಡ ಆ ಒಂದು ಕರುಣೆ ಇದ್ದೇ ಇರ್ತದೆ. ನಾವು ದ್ವೇಷಕ್ಕೆ ಹೆಚ್ಚು ಮಹತ್ವವನ್ನು ಕೊಡ್ತಾ ಹೋಗ್ತಾ ಇದ್ದೇವೆ. ಆ ದ್ವೇಷಕ್ಕೆ ಹೆಚ್ಚು ಮಹತ್ವ ಕೊಟ್ಟಷ್ಟು ಕೂಡ ಜಗತ್ತು ಅಧಃಪತನಕ್ಕೆ ಹೋಗ್ತಕ್ಕಂಥದ್ರಲ್ಲಿ ಎರಡು ಮಾತೇ ಇಲ್ಲ. ಸತ್ಯವಾಗ್ಲೂ ಹೇಳ್ತಾ ಇದ್ದೇನೆ ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಒಂದು ಕರುಣೆಯನ್ನು ಇಟ್ಕೊಳ್ಳಿ. ಏನು ನಾವು ಭಾರತೀಯರಾಗಿರೋದ್ರಿಂದ ನಮ್ಮಲ್ಲಿರ್ತಕ್ಕಂಥ ಒಂದು ಒಗ್ಗಟ್ಟನ್ನು, ಅಂದರೆ ನಮ್ಮಲ್ಲಿರ್ತಕ್ಕಂಥ ಒಂದು ಬಾಂಧವ್ಯವನ್ನು ನಾವು ಉಳಿಸ್ಕೊಳ್ಳೇಬೇಕಾಗಿರ್ತಕ್ಕಂಥದ್ದಿದೆ. ಯಾಕೆಂದರೆ ಇದು ಮಹಾನ್ ಹಿಂದೂ ತತ್ವದ ದೇಶ. ನಮ್ಮ ದೇಶವನ್ನು ಬಿಟ್ಟರೆ ಬೇರೆ ಯಾವ ದೇಶಗಳು ಕೂಡ ಹಿಂದೂ ತತ್ವವನ್ನು ಅನುಸರಣೆಯನ್ನು ಮಾಡೋದಿಲ್ಲ, ಮಾಡೋದು ಇಲ್ಲ ಕೂಡ.
ಇದಕ್ಕೆ ಮಹಾನ್ ವ್ಯಕ್ತಿತ್ವ ಇದೆ, ಅತೀರಥ ಮಹಾರಥರು ಹುಟ್ಟಿರ್ತಕ್ಕಂಥದ್ದು. ಯಾಕೆ ನಾವು ಈ ಒಂದು ಕಚ್ಚಾಟಗಳಿಂದ, ಹಾಗೆ ಯಾಕೆ ಒಂದು ಮನೆಯಲ್ಲಿ ವೈ ವೈರತ್ವಗಳಿಂದ ಒಬ್ರು ಕಂಡ್ರೆ ಒಬ್ರಿಗೆ ಆಗೋದಿಲ್ಲ, ಪಕ್ಕದ ಮನೆಯವ್ರಿಗೆ ಆಗೋದಿಲ್ಲ, ಮಾತಾಡೋದಿಲ್ಲ, ಏನಿಲ್ಲ, ಇವೆಲ್ಲ ಯಾಕೆ? ಸತ್ಯವಾಗ್ಲೂ ಒಂದು ಬಾಂಧವ್ಯವನ್ನು ನಾವು ಕ್ರಿಯೇಟ್ ಮಾಡ್ಕೊಳ್ಳೋಣ. ಅದೇ ಒಂದು ಬು ನಾವು ಬು ಮಹಾವಿ ಬುದ್ಧ ಇದನ್ನ ತತ್ವವನ್ನೇ ಹರಡಿರ್ತಕ್ಕಂಥದ್ದು. ನಾವಿನ್ನೂ ಕಲೀಲಿಲ್ಲ ಅಂದರೆ what is the use of this? ಖಂಡಿತ ನೋಡೋಣ, ಆ ದ್ವೇಷವನ್ನು ಮರೆತುಬಿಡೋಣ. ಇವತ್ತಿನ ದಿನ ಆದರೂ ಕೂಡ ಒಂದು ಕರುಣೆಯನ್ನು ಇಟ್ಕೊಂಡಿರ್ತಕ್ಕಂಥದ್ದನ್ನು ಮಾಡೋಣ, ಆ ಮನಸ್ತಾಪಗಳನ್ನು ದೂರ ಮಾಡೋಣ, ಉತ್ತಮ ಬಾಂಧವ್ಯವನ್ನು ಬೆಳೆಸ್ಕೊಳ್ತಕ್ಕಂಥ ಕೆಲಸವನ್ನು ನಾವು ಮಾಡೋಣ. ನೋಡೋಣ, ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳೇಗಿರತಕ್ಕಂಥದ್ದಿರುತ್ತೆ, ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೇನೆ. ಸೋಮವಾರ ಪೌರ್ಣಮಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ವರಿಯಾಣ ಯೋಗ, ವಿಷ್ಟಿ ಹಾಗೆ ಭವಕರಣ ಇರ್ತಕ್ಕಂಥ ಸಮಯ. ಚಂದ್ರ ವಿಶಾಖ ನಕ್ಷತ್ರ ತುಲಾರಾಶಿಯಲ್ಲಿ ಅಂದರೆ ಗುರುವಿನ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಏಳು ಗಂಟೆ ಮೂವತ್ತ್ಮೂರು ನಿಮಿಷದಿಂದ ಒಂಬತ್ತು ಗಂಟೆ ಎಂಟು ನಿಮಿಷ ಬೆಳಗಿನವರೆಗೂ. ಯಮಗಂಡ ಕಾಲ ಸಹಿತವಾಗಿ ಬೆಳಗ್ಗೆ ಹತ್ತು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೆಂಟು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ಮಧ್ಯಾಹ್ನ ಒಂದು ಗಂಟೆ ಐವತ್ತ್ಮೂರು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಸಹಿತವಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ಒಂದು ಗಂಟೆ ಮೂವತ್ತೆಂಟು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತವಾಗಿ ಬೆಳಗ್ಗೆ ಎಂಟು ಗಂಟೆ ಹದಿನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೆಂಟು ನಿಮಿಷದವರೆಗೂ. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ತುಲಾರಾಶಿ ಗುರುವಿನ ನಕ್ಷತ್ರ ಅಂದರೆ ವಿಶಾಖ ನಕ್ಷತ್ರದಲ್ಲಿರ್ತಕ್ಕಂಥದ್ದು. ಯಾರಿಗೆ ಯಾವ ಫಲ ಇರ್ತದೆ ನೋಡೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ನೋಡಿ, ಕುಟುಂಬ ಹಣದಲ್ಲಿ ಒಂದಷ್ಟು ಉತ್ಕೃಷ್ಟವಾಗಿರ್ತಕ್ಕಂಥ ಫಲ, ಕಂಕಣ ಭಾಗ್ಯ ಇರ್ತಕ್ಕಂಥದ್ದಿರುತ್ತೆ. ಮಕ್ಕಳಿಂದ ಒಂದಷ್ಟು ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಒಂದಷ್ಟು ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದು, ಇದನ್ನ ಕುಟುಂಬದ ಸೌಖ್ಯವನ್ನು ಕಾಣ್ತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸ್ತಾರೆ. ಸಾಧ್ಯವಾದಷ್ಟು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಪ್ರಕ್ರಿಯೆಯನ್ನು ಇಟ್ಕೊಳ್ಳಿ, ಖಂಡಿತ ಶುಭ ಆಗ್ತದೆ. ಹಾಗೆ ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ, ವೃಷಭ ರಾಶಿಯವರಿಗೆ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತದೆ. ಸ್ವಲ್ಪ ಮಟ್ಟಿಗೆ ಆ ನಿಮ್ಮ ಫೈರಿ ನೇಚರ್ ಅಂದರೆ ನೀವು ದುಡುಕಿನ ಸ್ವಭಾವದಿಂದ ನೀವು ಇದ್ದಕ್ಕಿದ್ದಾಗೆ ಶತ್ರುಗಳನ್ನು ಮಾಡ್ಕೊಳ್ತೀರ. ಆದರೆ ಶತ್ರುವಿನ ಜಯ ಸಾಧಿಸ್ತೀರಿ, ಆದರೆ ಸುಮ್ಮನೆ ಅನ್ನೆಸೆಸರಿಯಾಗಿ ಶತ್ರುಗಳನ್ನು ಮಾಡ್ಕೊಳ್ತೀರಿ. ಹಾಗೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆಯನ್ನು ಮಾಡ್ಕೊಳ್ತಕ್ಕಂಥ ಸನ್ನಿವೇಶ ಬರುತ್ತೆ. ಲಾಭ ಮತ್ತು ನಷ್ಟ ಎರಡೂ ಇರ್ತಕ್ಕಂಥ ದಿನ. ಯಾರು ವೃಷಭ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಕೂಡ ನೀವು ಮಾಡ್ತಕ್ಕಂಥ ಕೆಲಸ ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ, ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಿ, ಶುಭ ಆಗ್ತದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಹಣಕಾಸಿನ ವಿಚಾರದಲ್ಲಿ ಜಾಗರೂಕತೆ. ಇದ್ದಕ್ಕಿದ್ದಾಗೆ ಈ ಹಣಕಾಸಿನಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಇರುತ್ತೆ.
ಹಾಗೆ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು, ನಿಮ್ಮ ಪ್ರೀತಿ ಪಾತ್ರರೊಟ್ಟಿಗಿನ ಉತ್ತಮ ಬಾಂಧವ್ಯವನ್ನು ಕಾಪಾಡಿಕೊಳ್ಳಿ. ನಿಮ್ಮ ಅನ್ನೆಸೆಸರಿಯಾಗಿರ್ತಕ್ಕಂಥ ಜಂಬದಿಂದ ನೀವು ಪ್ರೀತಿಯನ್ನು ಒಂದು ಸ್ವಲ್ಪ ದೂರ ಮಾಡ್ಕೊಳ್ತಕ್ಕಂಥ ಸನ್ನಿವೇಶ ಬಂದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ನೀವು ಈ ದಿನ ಆದಷ್ಟು ಕೂಡ ಕಾಮಾಗಿರಿ. ಜೊತೆಗೆ ಹಣಕಾಸಿನ ವ್ಯವಸ್ಥೆಯಲ್ಲಿ ಜಾಗರೂಕರಾಗಿರಿ. ತಮ್ಮ ಕೆಲಸದ ಒಂದು ಒತ್ತಡ ಇರ್ತಕ್ಕಂಥ ದಿನ ಸಹಿತವಾಗಿ ಆಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದರೆ ನೀವು ಈ ದಿನ ಭಾಳ ವಿಶೇಷವಾಗಿ ಕಡಲೆಕಾಳಿನ ಫಲಹಾರವನ್ನು ದೇವಸ್ಥಾನಗಳಲ್ಲಿ ಹಂಚಿ ಇನ್ನಷ್ಟು ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯವರಿಗೆ ಈ ದಿನ ಲಾಭದ ದಿನ, ಭಾಳ ನೆಮ್ಮದಿಯಾಗಿರ್ತಕ್ಕಂಥ ದಿನ. ವಾಹನ ಖರೀದಿ ಯೋಗ ಭಾಗ್ಯ ಲಭ್ಯ ಇರತಕ್ಕಂಥ ದಿನ ಸಹಿತವಾಗ್ತದೆ. ಪ್ರಯಾಣದಿಂದ ಲಾಭವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಹಿರಿಯರಿಂದ ಲಾಭವನ್ನು ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆಸ್ತಿ ಖರೀದಿ ಯೋಗ ಇರತಕ್ಕಂಥ ದಿನ ಕೂಡ ಆಗುತ್ತೆ. ಲಾಭದ ದಿನ ಖಂಡಿತವಾಗಿ ಕಟಕ ರಾಶಿಯವರಿಗೆ ಶುಭತ್ವ ಜಾಸ್ತಿ ಇದೆ. ಹಾಗೆ ಸಿಂಹರಾಶಿಯವರಿಗೂ ಸಹಿತವಾಗಿ ನಾವು ನೋಡೋದಾದರೆ ಪ್ರಯತ್ನದಿಂದ ಸ್ವಲ್ಪ ಮಟ್ಟಿಗೆ ಲಾಭವೇನೋ ಇದೆ, ಆದರೆ ಒತ್ತಡ ಇರ್ತಕ್ಕಂಥ ದಿನ. ಕೆಲಸದಲ್ಲಿ ಒತ್ತಡ ಇರುತ್ತೆ. ತಮ್ಮ ಮಾತಿನಿಂದ ಸ್ವಲ್ಪ ಕೆಲಸ ಕಾರ್ಯಗಳು ಭಿನ್ನ ಆಗ್ತಕ್ಕಂಥದ್ದಿರುತ್ತೆ. ಅಂದರೆ ಅಡೆತಡೆಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಎಷ್ಟೇ ಕೆಲಸವನ್ನು ಮಾಡಿದ್ರೂ ಸಹಿತವಾಗಿ ಅದಕ್ಕೆ ಒಂದು ನೇಮ್ ಅಂಡ್ ಫೇಮ್ ಸಿಗತಕ್ಕಂಥದ್ದು ಕಷ್ಟ. ಹಾಗಾಗಿ ಸ್ವಲ್ಪ ಒತ್ತಡ ಇರ್ತಕ್ಕಂಥ ದಿನ ಕೂಡ ಹೌದು. ರಾಯರ ಕುರಿತು ಆರಾಧನೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಕನ್ಯಾ ರಾಶಿಯವರಿಗೆ ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಇರ್ತಕ್ಕಂಥ ದಿನ. ಆದರೆ ಇದ್ದಕ್ಕಿದ್ದಾಗೆ ಭಾಗ್ಯೋದಯ, ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ಆಗ್ಬೋದು. ಪ್ರಯಾಣದಿಂದ ಲಾಭವನ್ನು ತರ್ತಕ್ಕಂಥದ್ದಿರುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಲಾಭವನ್ನು ತರ್ತಕ್ಕಂಥದ್ದಿರುತ್ತೆ. ಜೊತೆಗೆ ಹಿರಿಯರಿಂದ ಲಾಭವನ್ನು ಕಾಣ್ತಕ್ಕಂಥ ದಿನ ಸಹಿತವಾಗಿ ಕುಟುಂಬದಲ್ಲಿ ಶುಭತ್ವವನ್ನು ತೋರಿಸ್ತಕ್ಕಂಥ ದಿನ ಕೂಡ ನೋಡ್ಬೋದು. ಹಾಗೆ ತುಲಾರಾಶಿಯರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಅಹಮ್ಮಿಂದ ಸಮಸ್ಯೆಗಳು ಬರುತ್ತೆ. ಇದ್ದಕ್ಕಿದ್ದಾಗೆ ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶ, ಯಾವುದೇ ಆದಂಥ ಗಲಾಟೆಗಳಿಗೆ ಹೋಗಬೇಡಿ. ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಹಾಗೆ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ ವಹಿಸ್ಕೊಳ್ಳಿ. ಹಾಗೆ ಒಮ್ಮೊಮ್ಮೆ ಅಧಿಕವಾಗಿರ್ತಕ್ಕಂಥ ಧನಪ್ರಾಪ್ತಿ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಈ ಒಂದು ಸಮಸ್ಯೆ ಒಂದು ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ರಾಯರ ಕುರಿತು ಆರಾಧನೆಯನ್ನು ಮಾಡಿದಷ್ಟು ಶುಭತ್ವ ಜಾಸ್ತಿ ಆಗುತ್ತೆ. ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಕಂಕಣ ಯೋಗ ಭಾಗ್ಯ ಲಭ್ಯ ಇರ್ತಕ್ಕಂಥದ್ದಿದೆ. ಹಾಗೆ ದುಡುಕಿನ ನಿರ್ಧಾರಗಳನ್ನು ತಗೊಳ್ಬೇಡಿ. ಒಂಟಿತನ ಕಾಡ್ತಕ್ಕಂಥ ಸನ್ನಿವೇಶಗಳು ಈ ದಿನ ತೋರಿಸ್ತದೆ. ಸಾಧ್ಯವಾದಷ್ಟು ಕೂಡ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳನ್ನು ವಹಿಸ್ಕೊಂಡ್ರೆ ಖಂಡಿತವಾಗಿ ಶುಭತ್ವ ಇದೆ. ಹಾಗೆ ಸಂಗಾತಿಯ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಬರ್ತಕ್ಕಂಥದ್ದಿರುತ್ತೆ. ಪ್ರಯಾಣಗಳು ಬರಬಹುದು ಇದ್ದಕ್ಕಿದ್ದಾಗೆ, ಅಥವಾ ಸಂಗಾತಿಯೊಟ್ಟಿಗಿನ ಪ್ರಯಾಣಗಳು ಸಿಗ್ತಕ್ಕಂಥ ಸಾಧ್ಯತೆ. ಖರ್ಚುಗಳ ಮೇಲೆ ನಿಗಾ ಇಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಸಾಧ್ಯವಾದರೆ ನೀವು ಕೂಡ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ, ಗುರುವಿನ ನಾಮಸ್ಮರಣೆಯನ್ನು ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಖಂಡಿತ ಲಾಭದ ದಿನ.
ಲಾಭವನ್ನು ನೋಡ್ತಕ್ಕಂಥದ್ದಿದೆ. ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥದ್ದಿರುತ್ತೆ. ಕೆಲಸ, ಹೊಸ ಕೆಲಸ ಸಿಗ್ತಕ್ಕಂಥದ್ದು, ಕೆಲಸ ಇಲ್ಲದವ್ರಿಗೆ ಕೆಲಸದಲ್ಲಿ ಲಾಭವನ್ನು ತೋರ್ತಕ್ಕಂಥ ಸಾಧ್ಯತೆ ಇದೆ. ನಿಮ್ಮ ಪ್ರಯತ್ನದಿಂದ ಜಸ್ಟ್ ಲಾಭ, ಹಾಗೆ ಸ್ನೇಹಿತರಿಂದ ಲಾಭ ಆಗ್ತಕ್ಕಂಥದ್ದು ಧನುರಾಶಿಯವರಿಗೆ ತೋರಿಸ್ತದೆ. ಶುಭದ ದಿನ. ಹಾಗೆ ಮಕರ ರಾಶಿಯವ್ರಿಗೂ ಸಹಿತವಾಗಿ ಆಧ್ಯಾತ್ಮಿಕ ಹೆಸರು, ಕೀರ್ತಿ, ಪ್ರತಿಷ್ಠೆ, ಒಂದು ಸಮಾರಂಭಗಳಲ್ಲಿ ನೀವು ಹೆಸರು ಹೆಸರನ್ನು ಗಳಿಸ್ತಕ್ಕಂಥದ್ದಿರುತ್ತೆ. ರಾಜಕೀಯ ಮನೋಭಾವ, ರಾಜಕೀಯ ಕ್ಷೇತ್ರದವ್ರಿಗೆ ಒಂದು ಒಳ್ಳೆಯ ಅವಕಾಶಗಳು ಸಿಗ್ತಕ್ಕಂಥ ಸಾಧ್ಯತೆಗಳು ಮಕರ ರಾಶಿಯವ್ರಿಗೆ ತೋರಿಸ್ತಾ ಇದೆ. ಹಾಗೆ ಕುಂಭರಾಶಿಯವ್ರಿಗೂ ಸಹಿತವಾಗಿ ವಿಶೇಷವಾಗಿರ್ತಕ್ಕಂಥ ದಿನ. ಹಾಗೆ ಮನೆಯವರೊಟ್ಟಿಗೆ ದೂರ ಪ್ರಯಾಣಗಳು, ಧಾರ್ಮಿಕ ಕ್ಷೇತ್ರಗಳನ್ನು ಭೇಟಿ ಮಾಡ್ತಕ್ಕಂಥ ಸಂದರ್ಭಗಳು ಒದಗಿ ಬರ್ತಕ್ಕಂಥದ್ದಿರುತ್ತೆ. ಹಿರಿಯರಿಂದ ಅಥವಾ ತಾಯಿಯ ಸ ಅವರ ಕಡೆಯಿಂದ ಲಾಭವನ್ನು ನೋಡ್ತಕ್ಕಂಥದ್ದು, ನೆಮ್ಮದಿಯ ವಾತಾವರಣವನ್ನು ಕಾಣ್ತಕ್ಕಂಥ ದಿನ ಸಹಿತವಾಗಿ ಈ ದಿನ ಇದೆ. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಮೀನರಾಶಿಯವ್ರಿಗೆ ನೋಡಿ ಒಂದು ಆತಂಕದ ವಾತಾವರಣ ಇರ್ತದಷ್ಟೆ, ಏನೋ ಆಗುತ್ತೆ ಅಂತಕ್ಕಂಥ ವಾತಾ ವಾತಾವರಣ ಇರುತ್ತೆ. ಮಾನಸಿಕವಾಗಿರ್ತಕ್ಕಂಥ ದುಗುಡತೆ ಆಗುತ್ತೆ. ಯಾವುದೇ ಕಾರಣಕ್ಕೂ ನೀವು ನಿಮ್ಮ ಸಹೋದರ ಸಹೋದರಿಯರಲ್ಲಿ ಭಿನ್ನಾಭಿಪ್ರಾಯಗಳನ್ನು ಮೂಡಿಸ್ಕೋಬೇಡಿ. ಆಸ್ತಿಯ ವಿಚಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಹಣಕಾಸಿನ ವಿಚಾರದಲ್ಲಿ ಜಾಗರೂಕರಾಗಿರ್ತಕ್ಕಂಥದ್ದು ಮೀನರಾಶಿಯವ್ರಿಗೆ ಅತಿ ಮುಖ್ಯ. ಸಾಧ್ಯವಾದರೆ ನೀವು ಹಾಲಿನ ಪದಾರ್ಥಗಳನ್ನು ಗುರು ಹಿರಿಯರಿಗೆ ಹಂಚತಕ್ಕಂಥ ಕೆಲಸ ಮಾಡಿ, ಶುಭತ್ವಾಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಇವತ್ತು ಬುದ್ಧ ಪೌರ್ಣಮಿ ಇರೋದ್ರಿಂದ ಸಾಧ್ಯವಾದಷ್ಟು ಕೂಡ ನಿಮ್ಮ ಮನಸ್ಥಿತಿಯನ್ನು ಸರಿಗಿಟ್ಕೊಳ್ಳಿ. ನೀವು ಈ ದಿನ ಮಾಡ್ತಕ್ಕಂಥ ಕೆಲಸ ಓಂ ನಮೋ ಭಗವತೇ ವಾಸುದೇವಾಯ ಈ ಮಂತ್ರದಿಂದ ಜ್ಞಾನೋದಯವಾಗ್ತಕ್ಕಂಥದ್ದು. ಈ ನೂರ ಎಂಟು ಬಾರಿ ಈ ಮಂತ್ರವನ್ನು ನಿಮ್ಮ ಸಂಕಲ್ಪ ಸಹಿತವಾಗಿ ಆ ಯಾವ ಒಂದು ಕೆಲಸದಲ್ಲಿ ನಿಮಗೆ ಅಡೆತಡೆ ಬರ್ತಾ ಇದೆ, ನಿಮ್ಮ ಜ್ಞಾನ ಹೇಗೆ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥವ್ರು ಓಂ ನಮೋ ಭಗವತೇ ವಾಸುದೇವಾಯ ಆದಷ್ಟು ಸಿದ್ಧಿ ಆಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಕಾರ್ಯಗಳು ಒಂದು ಸುಲಲಿತವಾಗ್ತಕ್ಕಂಥ ದಾರಿಯನ್ನು ಸಿಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.